ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲಿ ಗೂಗಲ್ ಜೊತೆಗಿನ ಸಹಯೋಗದ ಅಗತ್ಯತೆಯನ್ನು ಕೇಂದ್ರ ಆರೋಗ್ಯ ಕಾರ್ಯದರ್ಶಿ ಅಪೂರ್ವ ಚಂದ್ರ ಪ್ರತಿಪಾದಿಸಿದ್ದಾರೆ. ಜಿನೀವಾದಲ್ಲಿ ನಡೆದ ವಿಶ್ವ ಆರೋಗ್ಯ ಸಂಘಟನೆಯ 77ನೇ ವಿಶ್ವ ಆರೋಗ್ಯ ಸಮಾವೇಶದಲ್ಲಿ ಭಾರತವನ್ನು ಪ್ರತಿನಿಧಿಸುತ್ತಿರುವ ಅಪೂರ್ವ ಚಂದ್ರ, ಗೂಗಲ್ನ ಮುಖ್ಯ ಆರೋಗ್ಯಾಧಿಕಾರಿ ಡಾ ಕರೆನ್ ಡಿಸಾಲ್ವೊ ಅವರನ್ನು ಭೇಟಿ ಮಾಡಿ, ಡಿಜಿಟಲ್ ಆರೋಗ್ಯ ಸಾಧನಗಳನ್ನು ಜನರಿಗೆ ಹೆಚ್ಚು ಲಭ್ಯವಾಗುವಂತೆ ಮಾಡುವಲ್ಲಿ ಗೂಗಲ್ ಸಂಶೋಧನೆ ಮತ್ತು ಆರೋಗ್ಯ ಸಚಿವಾಲಯದ ನಡುವೆ ನಡೆಯುತ್ತಿರುವ ಸಹಯೋಗದ ಕುರಿತು ಚರ್ಚಿಸಿದರು. ಆರೋಗ್ಯ ಕಾರ್ಯದರ್ಶಿ ಅವರು ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ಗಾಗಿ ಗೂಗಲ್ನ ಬೆಂಬಲವನ್ನು ಕೋರಿದರಲ್ಲದೆ, ಸ್ವಯಂಚಾಲಿತ ರೆಟಿನಲ್ ಡಿಸೀಸ್ ಅಸೆಸ್ಮೆಂಟ್ನಂತಹ ಹೆಚ್ಚಿನ ಡಿಜಿಟಲ್ ಆರೋಗ್ಯ ಸಾಧನಗಳನ್ನು ಅಭಿವೃದ್ಧಿಪಡಿಸಲು ಕೋರಿದರು. ವಿದ್ಯಾರ್ಥಿ ಮತ್ತು ನವೋದಯ ಸಮುದಾಯದಲ್ಲಿ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ ಬಗ್ಗೆ ಜಾಗೃತಿ ಮೂಡಿಸುವ ಅಗತ್ಯವನ್ನು ಅವರು ವ್ಯಕ್ತಪಡಿಸಿದರು.
Represent the board's views and thus do not speak as delegates expressing the views of their governments. Before I announce some of the details of our proposed method of work, I would like to complete the first item of today's agenda, election of vice chairs and rapporteur. I have been informed of the following proposals. Mrs. Katarzyna Drzewiecki-Laskowska from Poland and Mr. Alexandre Pena Ghisleni from Brazil as vice chairs of Committee A, and Mr. Lombo Emma Tiaho from Burkina Faso as rapporteur.